ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? M.G.S.famliy vlogಗೆ ಸ್ವಾಗತ. ಎಲ್ಲರೂ ಆರಾಮಿದ್ದೀರಾ ಅನ್ಕೋತೀನಿ. ಇವತ್ತಿನ ವಿಡಿಯೋದಲ್ಲಿ ಎಳ್ಳುಂಡೆಯ ಬೆನಿಫಿಟ್ಸ್ ಬಗ್ಗೆ ತಿಳಿಸ್ಕೊಡ್ತಿದ್ದೀನಿ. ಚಳಿಗಾಲ ಮತ್ತು ಮಳೆಗಾಲದಲ್ಲಿ ತುಂಬಾ ಪ್ರಯೋಜನಕಾರಿ ಆಗಿರುವಂಥ ಎಳ್ಳುಂಡೆಯ ಬೆನಿಫಿಟ್ಸ್ ಯಾವ ರೀತಿ ಇದ್ದಾವೆ ಅನ್ನೋದನ್ನು ತಿಳ್ಕೊಳ್ಳೋಣ. ಇತ್ತೀಚಿನ ದಿನಗಳಲ್ಲಿ ಚಿಕ್ಕ ವಯಸ್ಸಿಗೆಲ್ಲ ನಾವು ನೋಡ್ತೀವಿ, ಜಾಯಿಂಟ್ ಪೇನ್ಸ್ ಆಗಿರ್ಬೋದು, ಲೋ BP, sugar common ಆಗಿ ಈಗ ಥೈರಾಯ್ಡ್ ಅಂತ ಸಮಸ್ಯೆಗಳು ಕಾಮನ್ ಆಗಿಬಿಟ್ಟಿದೆ. ನಾವು ಹಿಂದಿನ ನಮ್ಮ ಪೂರ್ವಜರು ನೋಡಿದಾಗ ಅವರಿಗೆ ವಯೋವೃದ್ಧಿ ಸಮಸ್ಯೆ ಅಂದ್ಬಿಟ್ರೆ ಬೇರೆ ಯಾವುದೇ ಗೊತ್ತೂ ಇರಲಿಲ್ಲ ಅವರಿಗೆ. ಹಾರ್ಟ್ ಅಟ್ಯಾಕ್ ಆಗಿರ್ಬೋದು, BP, sugar. ಆದರೆ ಇತ್ತೀಚೆಗೆ ಇವೆಲ್ಲ ಯಾವ ಥರ ಆಗಿಬಿಟ್ಟಿದೆ ಅಂದರೆ ಕಾಮನ್ ಅನ್ನೋ ರೀತಿ ಆಗಿಬಿಟ್ಟಿದೆ. ಅದಕ್ಕೆ ಮೂಲ ಕಾರಣ ಅಂದರೆ ಅವರು ಬಳಸ್ತಿದ್ದಂಥ ಆಹಾರ ಪದ್ಧತಿಗಳು, ಅಷ್ಟೇ ಅಲ್ಲದೆ ಅವರ ದುಡಿಮೆ ಅಂತ ಹೇಳ್ಬೋದು. ಈಗ ಮತ್ತೆ ನಾವು ಅದೇ ಆಹಾರ ಪದ್ಧತಿಗೆ ಮೊರೆ ಹೋಗಬೇಕಾಗಿದೆ. ಆದ್ದರಿಂದ ಈ ಎಳ್ಳುಂಡೆ ಎಷ್ಟು ಬೆನಿಫಿಟ್ ಇದೆ ಅನ್ನೋದನ್ನು ನಾವು ತಿಳ್ಕೊಳ್ಳೇಬೇಕು. ಮೊದಲನೇದಾಗಿ ಎಳ್ಳಿನಲ್ಲಿರುವಂಥ ಅಂಶ ಏನು ಅಂತಂದರೆ, ಎಳ್ಳಿನಲ್ಲಿ ಕ್ಯಾಲ್ಶಿಯಂ ಮತ್ತು ಮ್ಯಾಗ್ನೀಷಿಯಂ, ಕಬ್ಬಿಣಾಂಶ ಸೇರಿದಂತೆ ಹಲವು ಪೋಷಕಾಂಶಗಳು ಇರೋದ್ರಿಂದ ತುಂಬಾ ಒಳ್ಳೆಯ ಪ್ರಯೋಜನಕಾರಿ ಫುಡ್ ಅಂತ ಹೇಳ್ಬೋದು. ಅಷ್ಟೇ ಬೆಲ್ಲವನ್ನು ತೊಗೊಂಡಾಗ ಅದರಲ್ಲಿ ಸಂಪೂರ್ಣವಾಗಿ ಐರನ್ ಪ್ರೊಟೆಕ್ಟ್ ಇರುತ್ತೆ, ಕಬ್ಬಿಣಾಂಶ ಇರೋದ್ರಿಂದ. ಇವೆರಡನ್ನು ಸೇರಿಸಿ ನಾವು ಉಂಡೆ ಕಟ್ಟಿ ತಿನ್ನೋದ್ರಿಂದ ತುಂಬಾ ಪ್ರಯೋಜನಕಾರಿಯಾಗಿದೆ. ಸ್ಪೆಷಲಿ ಅಂತಂದರೆ ಮಳೆಗಾಲ ಹಾಗೂ ಚಳಿಗಾಲದಲ್ಲಿ ಇದು ತುಂಬ ಒಳ್ಳೆಯ ರಿಸಲ್ಟನ್ನು ನೀಡುತ್ತೆ ಅಂತ ಹೇಳ್ಬೋದು. ಮೊದಲನೇದಾಗಿ ಎಳ್ಳುಂಡೆ ಸೇವನೆಯಿಂದ ಯಾವೆಲ್ಲ ಬೆನಿಫಿಟ್ಸ್ ಇದೆ ಅಂತಂದರೆ, ಹೃದಯ ತೊಂದರೆ, ಹಾರ್ಟಿನ ಸಮಸ್ಯೆ ಇರೋರಿಗೆ, ಅಂದರೆ ರಕ್ತನಾಳಗಳಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲ್ ಜಮಾ ಆಗಿರುತ್ತೆ, ಬ್ಲಡ್ ಸರ್ಕ್ಯುಲೇಷನ್ ಕರೆಕ್ಟ್ ಆಗ್ತಾಯಿಲ್ಲ ಅಂಥವರಿಗೆ ಎಳ್ಳುಂಡೆಯನ್ನು ತಿನ್ನೋದ್ರಿಂದ ಅದು ಬ್ಯಾಡ್ ಕೊಲೆಸ್ಟ್ರಾಲ್ ತೆಗೆಸಿ ರಕ್ತ ಸಂಚಾರವನ್ನು ಸುಗಮಗೊಳಿಸುತ್ತೆ. ಆದ್ದರಿಂದ ಇದು ಹಾರ್ಟ್ ತೊಂದರೆ ಇರೋರಿಗೆ ತುಂಬಾ ಸಹಕಾರಿ ಅಂತ ಹೇಳ್ಬೋದು. ಎರಡನೇದಾಗಿ ಇದು ಕರುಳಿನ ಚಲನೆಯನ್ನು ಸರಾಗಗೊಳಿಸುತ್ತೆ. ರಕ್ತದಲ್ಲಿರುವಂಥ ಕಲ್ಮಶವನ್ನು ಹೊರಹಾಕಿ ಅದು ಕರುಳಿನ ಸಂಚಾರಕ್ಕೂ ಸಹ ಸಹಕಾರಿಯಾಗಿರುತ್ತೆ ಅಂತ ಹೇಳ್ಬೋದು. ತ್ವಚೆಗೆ ತುಂಬಾ ಒಳ್ಳೆಯ ಫುಡ್ ಅಂತ ಹೇಳ್ಬೋದು. ಕೆಲವೊಬ್ರು ಇರ್ತಾರೆ, ವಯಸ್ಸು ಚಿಕ್ಕದಾಗಿರುತ್ತೆ, ಮುಖ ನೋಡಿದ್ರೆ ಅದೆಲ್ಲ ಸೋಂಕು ಕಟ್ಟಿರುತ್ತಂತಲ್ಲ, ಆ ಥರ ಆಗಿರುತ್ತೆ, ಸ್ಕಿನ್ನೆಲ್ಲ ಈ ಥರ ಮುದ್ದೆ ಬಿದ್ದಾಗ ಆಗಿರುತ್ತೆ. ಅಂಥವರಿಗೂ ಸಹ ಆ ಥರ ಸಮಸ್ಯೆ ಎದುರಿಸ್ತಿರೋರಿಗೆ ಈ ಒಂದು ಎಳ್ಳುಂಡೆ ಸೇವನೆ ತುಂಬಾ ಎಫೆಕ್ಟಿವ್ ಆಗಿರುತ್ತೆ ಅಂತ ಹೇಳ್ಬೋದು. ಇದು ತ್ವಚೆಯನ್ನು ಲವಲವಿಕೆ ರೀತಿ ತುಂಬಾ ಸಾಫ್ಟಾಗಿ ಕಾಣೋ ಥರ ಮಾಡುತ್ತೆ. ಆದ್ದರಿಂದ ಎಳ್ಳುಂಡೆ ಸೇವನೆ ಚರ್ಮಕ್ಕೂ ಸಹ ಉತ್ತಮವಾಗಿರುತ್ತೆ. ಅಷ್ಟಲ್ಲದೆ ಯಾರೆಲ್ಲರಿಗೂ ಕಬ್ಬಿಣದ ಅಂಶ ತೊಂದರೆ ಇರುತ್ತೆ ಅಂತ ಹೇಳ್ತೀವಲ್ಲ, ಐರನ್ ಪ್ರಾಬ್ಲಮ್ಸ್ ಇರುತ್ತೆ ಅಥವಾ ಲೋ BP, ರಕ್ತ ಕಡಿಮೆ ಇದೆ ಅಂತ ಹೇಳ್ತಾರಲ್ಲ, ಅಂಥವ್ರು ಸಹ ಪ್ರತಿನಿತ್ಯ 1 ಅಥವಾ 2 ಎಳ್ಳುಂಡೆಯನ್ನು ಸೇವನೆಯಿಂದ 1-2-3 ಮಂತ್ಸಲ್ಲೇ ಅವರು ಫುಲ್ ರಿಕವರ್ ಆಗ್ಬೋದು ಅಂತ ಹೇಳ್ಬೋದು. ಅಷ್ಟೇ ಅಲ್ಲದೆ ಮೂಳೆ ಸಮಸ್ಯೆ, ಜಾಯಿಂಟ್ ಪೇನ್ಸ್, ಸಂಧಿವಾತ ಅಂತ ಅದಕ್ಕೂ ಸಹ ಈ ಎಳ್ಳುಂಡೆ ಸೇವನೆಯಿಂದ ತುಂಬಾ ಸಹಕಾರಿಯಾಗಿರುತ್ತೆ. ಎಳ್ಳುಂಡೆಯಿಂದ ನಮಗೆ ರೋಗ ನಿರೋಧಕ ಶಕ್ತಿ ಹೆಚ್ಚಾಗೋದ್ರಿಂದ ಹಲವಾರು ರೋಗಗಳಿಂದ ನಾವು ನಮ್ಮ ದೇಹವನ್ನು ರಕ್ಷಿಸಿಕೊಳ್ಳುವಲ್ಲಿ ತುಂಬಾ ಸಹಕಾರಿಯಾಗಿರುತ್ತೆ ಅಂತ ಹೇಳ್ಬೋದು. ಆದ್ದರಿಂದ ಮಳೆಗಾಲ ಹಾಗೂ ಚಳಿಗಾಲದಲ್ಲಿ ನಾವು ಅಂದರೆ ಈಗ ಚಳಿಯಿಂದ ನಮ್ಮ ಬಾಡಿಯನ್ನು ರಕ್ಷಣೆ ಮಾಡೋಕ್ಕೋಸ್ಕರ ಇದನ್ನು ಬಳಸ್ಕೋಬೋದು ಅಂತ ಹೇಳ್ಬೋದು. ತುಂಬಾ ಎಫೆಕ್ಟಿವ್.